ಸರ್ ನಮಸ್ಕಾರ ನನ್ನ ಹೆಸರು ಅಮೀನಾ ಕೌಸರ್ ಅಂತ ನಾನು ಒಂದು ಕನ್ನಡ ನಾಡಿನ ಭುವನೇಶ್ವರಿ ದೇ ದೇವಿ ತಾಯಿಯ ಹೆಮ್ಮೆಯ ಮಗಳು ಅಂತ ಅಂದ್ಕೊಳ್ತೀನಿ ನಾನು ಸರ್ ಒಂದು ಕ್ವಶನ್ ಇದೆ ಸಿಂಪಲ್ ನಂದು ಇದು ಕನ್ನಡ ನಾಡಿನಲ್ಲಿ ಎಲ್ಲ ಊಟವರು ಕ್ರಿ ಆಗಲಿ ಪಾರ್ಸಿ ಆಗಲಿ ಹಿಂದೂ ಆಗಲಿ ಇಸ್ಲಾಮ್ ಅವರಾಗಲಿ ಎಲ್ಲರೂ ಭುವನೇಶ್ವರಿ ದಿ ತಾಯಿಯ ಮಕ್ಕಳು ಅಂತ ಅಂದ್ಕೊಳ್ತೀರಾ ಸರ್ ಒಗ್ತೀರಾ ಮಾತುಗೆ ನೂರಕ್ಕೆ ನೂರು ನೂರಕ್ಕೆ ನೂರು ಹಾಗಾದರೆ ನಾನು ನಿಮ್ಮ ತಂಗಿ ಅದೇ ಇಲ್ಲ ನೀವು ನನ್ನ ಅಣ್ಣನಾಗಬೇಕು ಇಲ್ಲ ಅದು ಯಾರಾದರೂ ಆಗಲಿ ಎಲ್ಲರೂ ನಾವು ಅಕ್ಕ ತಂಗಿರೋ ಎಲ್ಲ ಎಲ್ಲರೂ ಇಲ್ಲ ಸರ್ ಹೌದು ಮತ್ತೆ ನೀವು ಇವಾಗ ಮಾತಾಡಿದ್ರಿ ನನಗೆ ಬೇರೆ ಯಾವುದು ಕ್ವಶನ್ ಇಲ್ಲ ಸರ್ ನೀವು ಹೇಳ್ರಿ ದಲಿತವರು ನಮ್ಮವರು ಹಿಂದೂ ಅವರು ನಮ್ಮವರು ಮತ್ತೆ ಯಾಕೆ ಕ್ರಿಶ್ಚಿಯನ್ ಅವರು ನಮ್ಮವ್ರಿಲ್ವಾ ಅವ್ರು ನಮ್ಮ ನಮ್ಮವ್ರಿಲ್ವಾ ನಾನೇನು ಹೇಳ್ತೀನಿ ಗೊತ್ತಾ ಹಿಂದುತ್ವ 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 ಅಂತ ನೀವು ಒಂದು ಒಳ್ಳೆಯ ಸಂಘಟನವನ್ನು ನಡೆಸ್ತಾ ಇದ್ದೀರಾ ಶ್ರೀರಾಮ್ ಸೇನೆ ಅಂತ ಅದು ಹಿಂದುತ್ವ ಸೇನೆ ಯಾಕಾಗಿದೆ ಸರ್ ನಮ್ಮ ಕನ್ನಡಿಗರ ಸೇನೆ ಯಾಕಾಗಿಲ್ಲ ಆಗಿಲ್ಲ ಅಂತ ನನ್ನದಷ್ಟೇ ಸರ್ ಪ್ರಶ್ನೆ ಶ್ರೀರಾಮ ಸೇನೆ ಎಲ್ಲರ ಸಂಘಟನೆ ಯಾಕೆ ಆಗಲಿಲ್ಲ ಬರೀ ಹಿಂದುತ್ವದ ಸಂಘಟನೆ ಯಾಕಾಯಿತು ಯಾಕೆ ಆಯಿತು ಅಂತನ್ನೋದು ಹೇಳ್ತೀನಿ ನಾವು ಈ ದೇಶದಲ್ಲಿ ಶಾಂತವಾಗಿದ್ದೀವಿ ಇಲ್ಲಿ ಎಲ್ಲರೂ ಬದುಕತಾ ಇದ್ದರು ದಾಳಿ ಅಲ್ಲಿಂದ ಪ್ರಾರಂಭ ಆಯಿತು ಯಾರಿಂದ ಆಯಿತು ಅಂತನ್ನುವಂಥದ್ದು ಗೊತ್ತಿದೆ ದಾಳಿ ಮಾಡುವಂಥ ಅವಶ್ಯಕತೆ ಏನಿತ್ತು ಯಾಕೆ ನಿಮ್ಮ ಪಾಡಿಗೆ ನೀವು ಎಲ್ಲೋ ಇರ್ಬೋದಾಗಿತ್ತು ನಿಮ್ಮ ದೇಶ ಎಲ್ಲಿದೆ ಅಲ್ಲಿ ಇರ್ಬೋದಾಗಿತ್ತು ಆಶೆ ಆ ಆಶೆಯ ದುರಾಸೆಯ ಪರಿಣಾಮದಿಂದ ನಮ್ಮ ಮೇಲೆ ನಮ್ಮ ದೇಶದ ಮೇಲೆ ಬಂದರು ಸ್ವಾತಂತ್ರ್ಯ ಸಿಕ್ತು ಸ್ವಾತಂತ್ರ್ಯ ಸಿಕ್ಕಿದ ನಂತರವೂ ಕೂಡ ಹೇಗೆ ತಾರತಮ್ಯ ಈ ಸರ್ಕಾರಗಳು ರಾಜಕೀಯ ವ್ಯಕ್ತಿಗಳು ಮಾಡಿದರು ಅನ್ನುವಂಥದ್ದು ನಾನು ಹೇಳಿದೆ ಏ ತಿಳ್ಕಳೆ ಇನ್ನು ಕ್ರಿಶ್ಚನ್ರು ವ್ಯಕ್ತಿಗಳ ಒಳ್ಳೆಯವರು ಕ್ರಿಶ್ಚಾನಿಟಿ ಅನ್ನುವಂಥದ್ದು ಬಹಳ ಕೆಟ್ಟದ್ದಿದೆ ಮುಸ್ಲಿಮ್ ಒಳ್ಳೆಯವನಿದ್ದಾನೆ ಇಸ್ಲಾಂ ಕೆಟ್ಟದ್ದಿದೆ ಇಸ್ಲಾಂ ಡೇಂಜರಸ್ ಇದೆ ನಾನು ಹೇಗೆ ಅನ್ನೋದು ನಿಮಗೆ ಹೇಳ್ತೀನಿ ಮುಸ್ಲಿಂ ಇವು ನಮ್ಮ ಮನೆಗೂ ಬರ್ತಾನೆ ಕುಂಕುಮನೂ ಹಚ್ಕೊಳ್ತಾನೆ ಪ್ರಸಾದವೂ ತಗೊಳ್ತಾನೆ ಆರ್ತಿಯಲ್ಲಿ ಭಾಗವಹಿಸ್ತಾನೆ ಗಣೇಶೋತ್ಸವದಲ್ಲಿ ಭಾಗವಹಿಸ್ತಾನೆ ಸೊ ಅವನು ಮುಸ್ಲಿಂ ಬಹಳ ಒಳ್ಳೆ ಒಳ್ಳೆ ವ್ಯಕ್ತಿ ಜಾತ್ರೆಯಲ್ಲೂ ಭಾಗವಹಿಸ್ತಾನೆ ಜಾತ್ರೆಯ ತೇರಿನಲ್ಲಿ ಅವನು ಹೂವಿನ ಅಲಂಕಾರ ಅವನೇ ಮಾಡ್ತಾನೆ ಬ್ರಹ್ಮಿ ಇಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ಬರ್ತಾನೆ ನಿಮಿಷ ಡಬಲ್ ಸ್ಟ್ಯಾಂಡರ್ಡ್ ಇಲ್ಲೊಂದು ಬರುತ್ತೆ ಯಾವ ಮುಸಲ್ಮಾನ ಮನೆಗೆ ಬರ್ತಾನೆ ಆರ್ತಿ ಇಲ್ಲಿ ಭಾಗವಹಿಸ್ತಾನೆ ಪ್ರಸಾದ ತಗತಾನೆ ಅವನು ಒಳ್ಳೆ ಮುಸಲ್ಮಾನ ಆಗ್ತಾನೆ ಇಫ್ತಿಯಾರ್ ಕೂಟ ಕೊಡುವ ಹಿಂದೂ ಕೆಟ್ಟ ಹಿಂದೂ ಆಗ್ತಾನೆ ನಿಮ್ಮ ದೃಷ್ಟಿಯಲ್ಲಿ ತಲೆಗೆ ಸ್ಕಲ್ ಕ್ಯಾಪ್ ಹಾಕೊಂಡು ಹೆಗಲಿಗೆ ಶಾಲ್ ಹಾಕೊಂಡು ದರ್ಗಾಗೆ ಹೋಗೋ ಹಿಂದೂ ಕೆಟ್ಟ ಹಿಂದೂ ಆಗ್ತಾನೆ ನಿಮ್ಮ ದೃಷ್ಟಿಯಲ್ಲಿ ಯಾಕೆ ನೀವು ನೀವು ಹೇಳೋದು ಇನ್ನೊಂದು ಪ್ರಶ್ನೆ ಕೇಳ ಅಲ್ಲ ಅದಕ್ಕೆ ಇಸ್ಲಾಂ ಯಾಕೆ ಇವತ್ತು ಅನಾಹುತಕ್ಕೆ ಬರ್ತಾ ಇದೆ ಅಂತನ್ನುವಂಥದ್ದು ಹೇಳಿ ಆಮೇಲೆ ನಿಮ್ಮ ಇದಕ್ಕೆ ಉತ್ತರ ನೋಡಿ ಇಸ್ಲಾಂ ಯಾಕೆ ಅಂತನ್ನುವಂಥದ್ದು ಅಂದ್ರೆ ಕುರಾನ್ ಹದೀಜ್ ಶರಿಯಾದ ಮೇಲೆ ಇಸ್ಲಾಂ ನಡಿಬೇಕು ಅಂತ ಹೇಳಿ ಮುಸಲ್ಮಾನಿಗೆ ಹೇಳ್ತಾರೆ ನೀನು ದೇವಸ್ಥಾನಕ್ಕೆ ಹೋಗ ಹೋಗಂಗಿಲ್ಲ ನೀವು ಏತರರ ಜೊತೆಗೆ ವ್ಯವಹಾರ ಮಾಡೋ ಹೋಗಿಲ್ಲ ಅಂತ ಇದನ್ನು ನಾನು ಹೇಳ್ತಾ ಇಲ್ಲ ನಾವು ಹಿಂದುಗಳು ಇವತ್ತು ಪೂಜೆ ಮಾಡ್ತಾ ಇರುವಂಥ ಗೋವನ್ನು ನೀನು ಕಡಿದು ತಿನ್ನಬೇಕು ಇಸ್ಲಾಂ ಹೇಳುತ್ತೆ ಮುಸ್ಲಿಮ್ ಹೇಳೋದಿಲ್ಲ ಮುಸ್ಲಿಮ್ ಅವನು ಒಳ್ಳೆಯವನೇ ಇದ್ದಾನೆ ಇಸ್ಲಾಂ ಹೇಳ್ತಾ ಇದೆ ಇಂಥವು ಬೇಕಾದಷ್ಟು ಹೇಳ್ತಾ ಇದ್ದಾವೆ ಕೇಳಿಸ್ಕ ನಾನು ಹೇಳ್ತೀನಿ ಜಿಹಾದ್ ಕಾಫಿರ್ ಈ ಶಬ್ದಗಳು ಕುರಾನ್ನಲ್ಲಿ ನೂರಾರು ಸಲ ಬಂದಿದೆ ಸೊ ಜಿಹಾದ್ ಅನ್ನುವಂಥದ್ದು ಇವತ್ತು ಕಾಫಿರ್ ಅನ್ನುವಂಥ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಇಸ್ಲಾಂ ಮುಸಲ್ಮಾನಿಗೆ ಹೇಳ್ತಾ ಇರೋದು ಪರಿಣಾಮದಿಂದ ಇವತ್ತು ಮುಸಲ್ಮಾನ್ ಇಸ್ಲಾಮಿಗೋಸ್ಕರ ಕೆಟ್ಟವನಾಗ್ತಾ ಇದ್ದಾನೆ ಅದಕ್ಕೆ ಅಲ್ಲಿ ಭೇದ ಆ ಹಿನ್ನೆಲೆಯಲ್ಲಿ ನಮ್ಮ ವಿರೋಧ ಇದೇ ವಿನಃ ಮುಸ್ಲಿಮನಿಗೆ ಅಲ್ಲ ಇಸ್ಲಾಮಕ್ಕೆ ವಿರೋಧ ಇದೆ ಕ್ರಿಶ್ಚಿಯನ್ಗೆಲ್ಲ ಕ್ರಿಶ್ಚಾನಿಟಿಗೆ ಕ್ರಿಶ್ಚಿಯನ್ರು ನಿಂಪಾಡಿ ನೀವು ಸೇವೆ ಮಾಡಿ ನಿಂಪಾಡಿಗೆ ನೀವು ಇದ್ದೇ ಕಲಸಿ ಆ ಅನಾಥಾಶ್ರಮ ಮಾಡಿ ಆದರೆ ಅವರು ಕೊರಳಲ್ಲಿ ಇದ್ದಂಥ ಸಾಯಿಬಾಬಾ ರಾಮನ ಹನುಮಂತನ ತಾಯ್ತ ತಗದು ಕ್ರಾಸ್ ಯಾಕೆ ಹಾಕ್ತೀರಿ ಸರ್ ಒಂದ್ ನಿಮಿಷ ಇದೇ ದೇಶಕ್ಕೆ ಕಾರಣ ಸರ್ ಒಂದೇ ಆ ದೇಶದ ಅನಾಹುತ ಕಾರಣ ಸಿಂಪಲ್ ಸಿಂಪಲ್ ಆನ್ಸರ್ ಕೊಡ್ತೀನಿ ಯಾಕಂದ್ರೆ ಬೇರೆ ಅವರು ಕವರ್ ಮಾಡಬೇಕು ಅದಕ್ಕೆ ನಾನು ಸಿಂಪಲ್ ಸಿಂಪಲ್ ಆನ್ಸರ್ ಕೊಡ್ತೀನಿ ಜಿಹಾದ್ ಬರೀ ನಿಮ್ ಪ್ರಕಾರ ಜಿಹಾದ್ ಅಂದ್ರೆ ಬರೀ ಜಗ್ಲಾ ಇದಿಲ್ಲ ಒಂದು ನಾವು ಒಂದು ಆಸೆಯನ್ನು ಇದು ಮಾಡಿ ಹೆಲ್ಪ್ ಮಾಡೋದು ತಮ್ಮ ಏನು ಅಮೀನಾ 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 ಅವರೇ ಜಾತಿ ಪದ್ಧತಿ ಅಂತ ಬಂದಾಗ ಹಿಂದೂ ಧರ್ಮದಲ್ಲಿ ಅದಕ್ಕೆ ಟೆಕ್ಸ್ಟ್ ನಿಟ್ಕೊಂಡು ಏನೇನೋ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಹೋಗ್ತಾರೆ ವರ್ಣ ಪದ್ಧತಿ ಇಂಥ ಕಾರಣಕ್ಕೆ ಬಂತು ಅದು ಸಮಾಜದ ಒಳ್ಳೆಯದಕ್ಕೆ ಬಂತು ಜಾತಿ ಅನ್ನೋದಿರಲಿಲ್ಲ ವೃತ್ತಿಗಳಿದ್ವು ಅದು ಏನೇ ರೀ ಹುಟ್ಟಿನ ಕಾರಣಕ್ಕಾಗಿ ಒಬ್ಬ ಮನುಷ್ಯನನ್ನ ಈ ದೇಶದಲ್ಲಿ ಸಮಾಜದಲ್ಲಿ ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿದೆ ಅನ್ನೋದೇ ಅಂತಿಮ ಸತ್ಯ ಅದೇ ಅಂತಿಮ ಸತ್ಯ ಹಂಗೆ ಜಿಹಾದ್ ಹೆಸರಿನಲ್ಲಿ ಮುಸ್ಲಿಂ ಅಲ್ಲದೆ ಇರೋನ್ ಕತ್ತು ಕತ್ತರಿಸಲಾಗಿದೆ ಬಾಂಬ್ ಬಿಡಲಾಗಿದೆ ತಲೆಗೆ ಗುಂಡು ಹೊಡೆಯಲಾಗಿದೆ ಹಂಗಿದೆ ಕುರಾನ್ ಅದರ ಅರ್ಥ ಅಲ್ಲ ಭಗವದ್ಗೀತೆಯಲ್ಲಿ ಏನು ವರ್ಣದ ಬಗ್ಗೆ ಬೇರೆನೇ ಇದೆ ಹಿಂಗಿರೋದಲ್ಲ ಬುಕ್ಗಳಲ್ಲಿ ಧರ್ಮ ಗ್ರಂಥಗಳಲ್ಲಿ ಏನೇ ಹೇಳಿರ್ಲಿ ಗ್ರೌಂಡ್ ನಲ್ಲಿ ಏನ್ ನಡೆದಿದೆ ಗ್ರೌಂಡ್ ನಲ್ಲಿ ಅಸ್ಪೃಶ್ಯತೆ ಇರೋದು ಸತ್ಯ ಅದೆಲ್ಲ ಜಾತಿಯಲ್ಲಿ ಇದೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಇವಾಗ ಸರ್ ಬಂದಿ ನಮ್ಮ ಪ್ರಮೋದ್ ಸರ್ ತುಂಬಾ ಒಳ್ಳೆ ಸಂಘಟನೆ ನಡೆಸ್ತಾ ಇದ್ದಾರೆ ನೀವೇ ಮೊದಲೇ ನೀವೇ ಫಸ್ಟ್ ಸ್ಟೆಪ್ ಸರ್ ನೀವ್ ಸಂಘಟನೆಯಲ್ಲಿ ನೀವು ಬರೀ ಹಿಂದುತ್ವ ಅವ್ರಿಗೆ ತಗೊಳ್ಳಿ ಸಂಘಟನೆ ಮಾಡಿದನು ಎಲ್ಲ ಕನ್ನಡಿಗ ಕನ್ನಡಿಗ ಅವ್ರಿಗೆ ತಗೊಳ್ಳಿ ಸಂಘಟನೆ ಮಾಡಿ ಅದ್ರಲ್ಲಿ ಮುಸ್ಲಿಮ್ಗೂ ಜಾಗ ಕೊಡಿ ಕ್ರಿಶ್ಚಿಯನ್ಗೂ ಜಾಗ ಕೊಡಿ ಪಾರ್ಸಿಯವ್ರಿಗೂ ಜಾಗ ಕೊಡಿ ಬೇರೆ ಬೇರೆ ಜಾತಿಯವ್ರಿಗೂ ಜಾಗ ಕೊಟ್ಟು ನೀವೇ ಫಸ್ಟ್ ಸ್ಟೆಪ್ ತಗೊಂಡಬಹುದಿಲ್ಲ ಸರ್

ಕರ್ಸಿ ಸರ್ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಅವ್ರಿಗೆ ಕರ್ಸಿ ನಾನು ನಾನು ಬರ್ತೀನಿ ಉರ್ದು ಅಂತ ಮಾತಾಡಬೇಕು ಹೆಣ್ಮಕ್ಳು ಪ್ರಶ್ನೆ ಕೇಳೋದಕ್ಕೆ ಅವಕಾಶ ಒಂದು ರಿಕ್ವೆಸ್ಟ್ ನಾನು ನೋಡಿ ನನ್ಗೆ ಯಾರಾದ್ರೂ ಬಂದು ಹೇಳಿದ್ರೆ ಇಲ್ಲ ನೀನ್ ಕನ್ನಡಿಗ ಇಲ್ಲ ಅಂದ್ರೆ ಕೋಪ ಬರುತ್ತೆ ನಾನು ಕನ್ನಡಿಗ ನಾನು ಇಲ್ಲಿ ಹುಟ್ಟಿರೋದು ನಾನು ರಿಲೀಜನ್ ಯಾವ್ದಾದ್ರು ಇರ್ಲಿ ಯಾರ್ದಾದ್ರು ಇರ್ಲಿ ನನ್ಗೆಲ್ಲಾರು ನನ್ಗೆ ನಾನು ನೋಡ್ತೀನಿ ನನ್ನ ಬ್ರದರ್ಸ್ ಸಿಸ್ಟರ್ಸ್ ತರ ನೋಡ್ತೀನಿ ಅದೇ ಒಂದೇ ಭಾವ ಬರಬೇಕು ಇವತ್ತಂಗ ಏನಾಯ್ತು ಅದ್ ಚೇಂಜ್ ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಪಾಸ್ಟ್ ನಂತೂ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅದನ್ನ ಎಷ್ಟು ಕುತ್ಕೊಂಡು ಎಷ್ಟು ಡಿಬೇಟ್ ಮಾಡಿದ್ರು ಅದು ವೇಸ್ಟ್ ವೇಸ್ಟ್ ಆಫ್ ಟೈಮ್ ಇವಾಗ ಇವತ್ ನಂತರ ಈ ನಿಮಿಷದ ನಂತರ ನಾವ್ ಏನ್ ಮಾಡ್ಬೇಕು ಅದ್ ನಮ್ದು ಸ್ಟ್ರಾಟಜಿ ಇರ್ಬೇಕು ಯಾಕೆ ಸರ್ ನಾವ್ ಜಗಳ ಅವ್ಕೊಂಡ್ಬೇಕು ನನ್ಗೆ ಬೇರೆ ಅವ್ರ್ ಬೇಡ ಕರ್ನಾಟಕದ ನಾನು ಮಾತಾಡ್ತಾ ಇದ್ದೀನಿ ಅಮೀನಾ ಅವ್ರೆ ನಮ್ಗೆ ಯಾವಾಗ್ಲೂ ಯಾಕೆ ನಮ್ ನಮ್ಮ ಸ್ವಭಾವ ಆ ಕಡೆ ನಿಂತ್ಕೊಂಡವ್ರಿಗೆ ಬುದ್ಧಿ ಹೇಳ್ತೀವಿ ಜೊತೆಗೆ ನಿಂತ್ಕೊಂಡವ್ರಿಗೆ ಏನು ಹೇಳೋದಿಲ್ಲ ಮನುಷ್ಯ ಮನುಷ್ಯನ ನಾನು ಇದು ಎಲ್ರಿಗೂ ಸೋಶಿಯಲ್ ವರ್ಕರ್ ನಾನು ಯಾವ್ದು ಆಕ್ಟಿವಿಟಿ ಮಾಡ್ತೀನೋ ನಾನು ನಾನು ಮೊದ್ಲೇ ನಮ್ಮ ಮುಸ್ಲಿಂ ಅವ್ರಿಗೆ ಹೇಳ್ತೀನಿ ಏನು ಗೊತ್ತಾ ನಾವು ಒಂದಾದ ಭಾವನೆ ತರಬೇಕು ನಾವು ಎಲ್ಲರೂ ನಾವು ಅಕ್ಕ ತಂಗಿರು ಅಣ್ಣ ತಮ್ಮಂದರು ನಮ್ಮವರು ಎಲ್ಲರು ನಾವೆಲ್ಲ ಕನ್ನಡಿಗರು ಅದು ಇಂಪಾರ್ಟೆಂಟ್ ಅದಕ್ಕೆ ಸರ್ ಮತ್ತೆ ನನಗೆ ಇನ್ನಿದೆ ತುಂಬಾ ಜನಕ್ಕೆ ಕಂಪ್ಲೇಂಟ್ ಇದೆ ಮುಸ್ಲಿಂ ಅವ್ರಿಗೆ ಕನ್ನಡ ಮಾತಾಡೋಕೆ ಬರೋದಿಲ್ಲ ಅಂತ ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅದಕ್ಕೆ ಸಲ್ಯೂಷನ್ ಸೊಲ್ಯೂಷನ್ ಏನು ಬರೀ ಹೇಳ್ಕೊಳ್ತಾ ಇದೀವಿ ಇವಾಗ ನಾನು ಟ್ರೈ ಮಾಡ್ತಾ ಇದ್ದೀನಿ ಹೋಗ್ಬಿಟ್ಟು ಎಲ್ಲಿ ಮೈನಾರ್ಟಿಗಳು ಮುಸ್ಲಿಮ್ಸ್ ಇದ್ದಾರೆ ಅಲ್ಲಿ ಫ್ರೀ ಇಂಗ್ಲಿಷ್ ಕೋಚಿಂಗ್ ಜೊತೆ ಫ್ರೀ ಕನ್ನಡ ಕೋಚಿಂಗು ಕಳಿಸಬೇಕು ಕಂಪಲ್ಸರಿ ನಾನು ಒಂದು ಕಂಡೀಷನ್ ಇಟ್ಟಿದ್ದೀನಿ ನಾನು ಫ್ರೀ ಇಂಗ್ಲೀಷ್ ಕೋಚಿಂಗ್ ಸ್ಟಾರ್ಟ್ ಮಾಡ್ತೀನಿ ನಿಮ್ಮ ಮಕ್ಕಳಿಗೆ ಇಂಗ್ಲೀಷ್ ಕಳಿಸ್ತೀನಿ ಆದ್ರೆ ನನ್ನ ಒಂದು ಕಂಡೀಷನ್ ಇದೆ ಅವರು ಕನ್ನಡ ಕ್ಲಾಸಸ್ಗೂ ಎನ್ರೋಲ್ ಮಾಡಲೇಬೇಕು ಅದೇ ನನ್ನ ಕಂಡೀಷನ್ ಯಾಕಂದ್ರೆ ಸಾವಿರ ಆಗಬೇಕು ಸಹೋದರಿ ಅಮೀನಾ ಅಲ್ಲ ಅಮೀನಾಗಿ ನಾನು ಅಭಿನಂದನೆ ಹೇಳಬೇಕು ಯಾಕೆಂದರೆ ಜಮೀರ್ ಅಹಮದ್ ಅವರು ಇಲ್ಲಿ ವಿಧಾನಸಭೆಯಲ್ಲಿ ಇಂಗ್ಲೀಷ್ನಲ್ಲಿ ಅವರು ಓದಿ ತಗೊಂಡ್ರವರು ಕನ್ನಡಿಗನಾಗಿ ಅವರು ಈ ದೇಶ ಇಲ್ಲಿ ಕರ್ನಾಟಕದಲ್ಲಿದ್ದು ಇಂಗ್ಲೀಷ್ನಲ್ಲಿ ಅವರು ಅವರು ವಚನವನ್ನು ತೊಗೊಂಡ್ರು ಆದರೆ ಪ್ರಮಾಣ ವಚನ ತಗೊಂಡ್ರು ಆದರೆ ಈ ಸಹೋದರಿ ನಾನು ಕನ್ನಡಿಗ ಅಂತ ಹೇಳಿ ಕ ಅಚ್ಚು ಕನ್ನಡನಲ್ಲಿ ಮಾತನಾಡ್ತಾ ಇರುವಂಥದ್ದು ನಾನು ಅಭಿನಂದನೆಗಳನ್ನು ಹೇಳ್ತಾ నన్ప్లకారా ఇల్లి పంచాయతీ క్లోజ్ ఢిల్లీ కతమ నాటక్ బంద్